ಸ್ನೇಹಿತರೆ ನಮಸ್ತೆ, ಜೇನುಗಿರಿ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಆತ್ಮೀಯ ಸ್ವಾಗತ. ಹಾಸನ ಯೂನಿವರ್ಸಿಟಿ ಮುಚ್ತಾರಂತೆ. ಯೂನಿವರ್ಸಿಟಿ ಮುಚ್ಚೋಕೆ ಓಪನ್ ಆಗಿದ್ದು ಯಾವಾಗ ಅಂತ ಜನ ಕೇಳ್ತಾ ಇದ್ದಾರೆ. ಕಳೆದ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ಏಕಾಏಕಿ ಜಿಲ್ಲೆ ಜಿಲ್ಲೆಗೆ ಯೂನಿವರ್ಸಿಟಿ ಓಪನ್ ಮಾಡಿ ಅಲ್ಲಲ್ಲಿಗೆ ಒಬ್ಬೊಬ್ಬ ಕುಲಪತಿ, ಕುಲಸಚಿವರನ್ನ ಮತ್ತದಕ್ಕೆ ಅರ್ಧ ಡಜನ್ ಸಿಂಡಿಕೇಟ್ ಸದಸ್ಯರನ್ನ ಮಾಡಿ ಕೈ ತೊಳೆದುಕೊಂಡಿತ್ತು ಅವತ್ತಿನ ಆ ಸರ್ಕಾರ. ಆಗಿನ ಬಿಜೆಪಿ ಸರ್ಕಾರ ಯಾಕೆ ಹಾಗೆ ಮಾಡ್ತು, ಅಂತಹ ಅರ್ಜೆಂಟ್ ಏನಿತ್ತು ಅನ್ನೋದು ಮುಂದೆ ನೋಡೋಣ. ಈಗ ಹಾಸನದ ಪ್ರಜ್ಞಾವಂತರು ಹಾಸನದ ಯೂನಿವರ್ಸಿಟಿ ಮತ್ತೆ ಮೈಸೂರು ಯೂನಿವರ್ಸಿಟಿಗೆ ಮರ್ಜ್ ಆಗಬಾರ್ದು ಅಂತ ಪ್ರತಿಭಟನೆ ಶುರು ಮಾಡಲಿದ್ದಾರೆ. ಅಷ್ಟಕ್ಕೂ ಹಾಸನಕ್ಕೆ ಒಂದು ಯೂನಿವರ್ಸಿಟಿ ಬೇಕಿದೆಯಾ ಅಂತ ಅಲ್ಲಲ್ಲಿ ಜನ ಮಾತಾಡ್ತಾ ಇದ್ದಾರೆ. ಹೀಗೆಲ್ಲ ಜನ ಮಾತಾಡ್ಕೊಳ್ಳುವಾಗ ನಮ್ಮ ಜಿಲ್ಲೆ ಉಸ್ತುವಾರಿ ರಾಜಣ್ಣ ನಂಗೆ ಹಾಸನ ಬೇಡ ಅಂತ ತಿರುಗಾಡ್ಕೊಂಡಿದ್ದಾರೆ. ಈ ಉಸ್ತುವಾರಿ ಮಂತ್ರಿ ಯಾವಾಗ ಈ ಜಿಲ್ಲೆಯಿಂದ ತೊಲಗ್ತಾರೆ ಎಂದು ಜನಸಾಮಾನ್ಯರು ಕೂಡ ಕಾಯ್ತಾ ಇದ್ದಾರೆ. ಆದರೆ ಖುದ್ದು ರಾಜಣ್ಣ ಮಾತ್ರ ನನಗೆ ಹಾಸನ ಬೇಡ ಅಂತ ಅಹಂಕಾರದ ಮಾತುಗಳನ್ನು ಮಾತಾಡ್ತಾನೇ ಇದ್ದಾರೆ. ರಾಜಣ್ಣ ಬಿಟ್ಬಿಡು, ಪ್ರತಿ ವರ್ಷ ಹಾಸನ ಜಿಲ್ಲೆಯೊಂದರಲ್ಲೇ 30,000 ವಿದ್ಯಾರ್ಥಿಗಳು ಪದವಿ ಓದ್ತಾರೆ ಅಂದಮೇಲೆ ಅದು ಯೂನಿವರ್ಸಿಟಿ ಅಲ್ಲದೆ ಮತ್ತೇನು? ಪದವಿ ನಂತರ ಸ್ನಾತಕೋತ್ತರ ಓದುವ ವಿದ್ಯಾರ್ಥಿಗಳ ಸಂಖ್ಯೆಯೂ ಸಾವಿರಗಳಲ್ಲಿದೆ. ಈಗಾಗಲೇ ಸಾವಿರ ಸಾವಿರ ಹೆಣ್ಣು ಮಕ್ಕಳು ಸರಿಯಾದ ಕಾಲೇಜು ವ್ಯವಸ್ಥೆ ಇಲ್ಲದೆ ಅರ್ಧಕ್ಕೆ ಓದು ನಿಲ್ಲಿಸ್ತಾ ಹೌಸ್ ವೈಫ್ಗಳಾಗಿ ಹೋಗ್ತಾ ಇದ್ದಾರೆ. ಸರ್ಕಾರ ಆ ಹೆಣ್ಣು ಮಕ್ಕಳ ಕೈಗೆ ಸೌಟು ಕೊಟ್ಟು ತಿಂಗಳಿಗೆ ಗೃಹಲಕ್ಷ್ಮಿ ಮಾಡಲು ಹೊರಟಿದೆ. ಸಿದ್ದರಾಮಯ್ಯ ದಿನೇ ದಿನೇ ತಾನು ಸೆನ್ಸಿಬಿಲಿಟಿ ಇಲ್ಲದ ರಾಜಕಾರಣಿ ಅಂತ ಪ್ರೂವ್ ಮಾಡ್ತಾನೇ ಇದ್ದಾರೆ. ಅದರಲ್ಲೂ ಯೂನಿವರ್ಸಿಟಿ ಮುಚ್ಚುವ ಉತ್ಸಾಹ ನೋಡಿದ್ರೆ ಅರಸು ನಂತರ ದೀರ್ಘಕಾಲದ ಮುಖ್ಯಮಂತ್ರಿ ಎಂದು ದಾಖಲೆ ಬರೆಯಲು ಹೊರಟಿರುವ ಸಿದ್ದರಾಮಯ್ಯನವರ ಮೇಲೆ ಯಾವ ನಿರೀಕ್ಷೆಯೂ ಕೂಡ ಇಟ್ಟುಕೊಳ್ಳುವಂತಿಲ್ಲ. ಇರೋ ಯೂನಿವರ್ಸಿಟಿಯನ್ನ ಮುಚ್ಚಿ ಅದೆಷ್ಟು ವರ್ಷ CM ಆದರೆ ನಾಡಿಗೇನು ಫಲ ಹೇಳಿ? ಯೂನಿವರ್ಸಿಟಿಗಳನ್ನು ಸಾಕಲು ದುಡ್ಡಿಲ್ಲ ಅಂತ ನಿರ್ಲಜ್ಜೆಯಿಂದ ಹೇಳುವ ಈ ಸಿದ್ದರಾಮಯ್ಯ ಸಮಾಜವಾದಿ ಅನ್ನೋದಕ್ಕಿಂತ ಅವಕಾಶವಾದಿ ಅನ್ನಿಸ್ಕೊಳ್ಳೋಕ್ಕೆ ಲಾಯಕ್ಕಿದ್ದಾರೆ ನೋಡಿ. ಹೋಗ್ಲಿ, ಈ ಬಿಜೆಪಿ ನಾಯಕರುಗಳಾದರೂ ಏನಾದರೂ ಮಾಡ್ತಾ ಇದ್ದಾರಾ? JDSನ ಮುಖಂಡರು ಯಾಕೆ ಬಾಯಿ ಬಿಡ್ತಿಲ್ಲ ಅಂತ ನೋಡಿದ್ರೆ ನಾಡಿನ ಕುರಿತಾಗಿ ಎಲ್ಲಾ ಪಕ್ಷಗಳ ನೋಟ ಇಷ್ಟಕ್ಕೆ ಸೀಮಿತ ಅನ್ನೋದು ಅರ್ಥ ಆಗ್ತಾ ಇದೆ. ಶೈಕ್ಷಣಿಕವಾಗಿ ದೇಶವನ್ನ ಬಹಳ ಮುಂದೆ ತಗೊಂಡು ಹೋಗ್ಬೇಕು ಅಂತ ಮೋದಿ ಅಂಡ್ ಟೀಮ್ಗೆ ಅನ್ಸಿದ್ದು ತಪ್ಪಲ್ಲ. ಹಾಗಂತ ಜಿಲ್ಲೆಗೊಂದು ಯೂನಿವರ್ಸಿಟಿ ತರಬೇಕು ಅಂತ ನಿರ್ಧಾರ ಮಾಡಿದ್ದು ಕೂಡ ತಪ್ಪಲ್ಲ. ಆದ್ರೆ ಅದಕ್ಕೆ ಬೇಕಾದ ಪೂರಕ ವ್ಯವಸ್ಥೆ ದೇಶದಲ್ಲಿ ಇದೆಯಾ, ಇಲ್ದಿದ್ರೆ ಹೇಗ್ ಮಾಡೋದು ಅಂತ ಯೋಚಿಸದೇ ಇರೋದು ತಪ್ಪು. ಶೈಕ್ಷಣಿಕ ಅಭಿವೃದ್ಧಿಯ ಒಂದಿಷ್ಟು ಸ್ಟ್ಯಾಟಿಕ್ಸ್ ಅನ್ನ ನೋಡಿದ್ರೆ ಅದರಲ್ಲಿ ಅಮೆರಿಕ ದೇಶ 88% ಇದ್ರೆ ಜರ್ಮನಿ 70% ಇದೆ. ಹೀಗೆ ನೋಡ್ತಾ ನೋಡ್ತಾ ನಮ್ಮ ದೇಶದ್ದು ಎಷ್ಟಿದೆ ಅಂತ ನೋಡಿದ್ರೆ 34%ಗೆ ನಿಂತಿರೋದು ಗೊತ್ತಾಗತ್ತೆ. ಹೇಗಾದ್ರೂ ಮಾಡಿ 34% ಅನ್ನೋದನ್ನ 90% ಮಾಡಿ ಅಮೆರಿಕಾಗೆ ಸೆಡ್ ಹೊಡೆಯೋಣ ಅಂತ, ಆ ಮೂಲಕವಾದ್ರೂ ವಿಶ್ವಗುರು ಅಂತ ಡಿಕ್ಲೇರ್ ಮಾಡ್ಕೊಳ್ಳೋಣ ಅಂತ ಮೋದಿ ಅಂಡ್ ಟೀಮ್ ಕಾಯ್ತಾ ಇದ್ರೆ ಇಲ್ಲಿ ಭಯಂಕರ ಪರ್ಸೆಂಟೇಜ್ ಲೆಕ್ಕದಲ್ಲಿ ಯೂನಿವರ್ಸಿಟಿಗಳನ್ನ ಮುಚ್ಚುತ್ತಾ ಇದ್ದಾರೆ. ಆ ಮೂಲಕ ವಿಶ್ವಗುರು ಸ್ಥಾನಕ್ಕೆ ಸಿದ್ದರಾಮಯ್ಯನವರು ಅಡ್ಡಗಾಲಾಗ್ತಾ ಇದ್ದಾರೆ. ಯೂನಿವರ್ಸಿಟಿ ತೆರೆದು ಸಾಧನೆ ಮಾಡುವ ತಾಕತ್ತು ಇಲ್ಲದ ಮೇಲೆ ಈಗಾಗಲೇ ಸ್ಥಾಪನೆ ಆಗಿರುವ ಯೂನಿವರ್ಸಿಟಿಗಳನ್ನು ಸಾಕೋಕ್ಕಾಗಲ್ಲ ಅಂತ ಮುಚ್ಚುವ ಬಗ್ಗೆ ಮಾತಾಡ್ತಿರಲ್ಲ ಸಿದ್ದರಾಮಯ್ಯನವರೇ, ನಿಮ್ಗೇನು ಹೇಳೋಣ? ಮೈಸೂರಿನ ಮಾನಸ ಗಂಗೋತ್ರಿ ಥರ ಹಾಸನದಲ್ಲಿ ಹೇಮಾ ಗಂಗೋತ್ರಿ ಆರಂಭವಾಗಿದ್ದು 1991ರಲ್ಲಿ. 2023ನೇ ಇಸ್ವಿಯಲ್ಲಿ ಆ ಕೇಂದ್ರವನ್ನೇ ಯೂನಿವರ್ಸಿಟಿ ಅಂತ ಘೋಷಿಸಿದಾಗ ಶಿಕ್ಷಣ ವಲಯ ಖುಷಿಪಟ್ಟಿತ್ತು. ಆದರೆ ಆ ಖುಷಿಯನ್ನು ನಿರ್ದಯವಾಗಿ ಹೊಸಕಿ ಹಾಕುವ ಸಿದ್ದರಾಮಯ್ಯನವರ ಸರ್ಕಾರದ ವಿರುದ್ಧ ಮಾತಾಡದೇ ಇದ್ದರೆ ಇಲ್ಲಿ ಜನರ ಬೆಲೆ ಏನು ಉಳಿತದೆ ಹೇಳಿ? ಸರ್ಕಾರಕ್ಕೆ ಒಂಚೂರಾದರೂ ಮರ್ಯಾದೆ ಇದ್ದರೆ ಹಾಸನ ಯೂನಿವರ್ಸಿಟಿಯನ್ನು ಉಳಿಸ್ಕೊಂಡು ಅದನ್ನು ಅಭಿವೃದ್ಧಿಪಡಿಸಿ ಉತ್ತಮ ಸಂಶೋಧನಾ ಕೇಂದ್ರ ಮಾಡುವತ್ತ ಗಮನ ಕೊಟ್ಟು ಹೌಸ್ ವೈಫ್ಗಳ ಸಂಖ್ಯೆ ಕಡಿಮೆಯಾಗಿ ವರ್ಕಿಂಗ್ ವುಮೆನ್ಗಳ ಸಂಖ್ಯೆ ಹೆಚ್ಚಾಗುವಂತೆ ಮಾಡಲಿ. ಇಂತಹದೊಂದು ಹೋರಾಟಕ್ಕೆ ಮುಂದಾಗಿರುವ ಹಾಸನದ ಪ್ರಜ್ಞಾವಂತರ ಜೊತೆಗೆ ಸಾರ್ವಜನಿಕರು ಕೂಡ ಕೈ ಜೋಡಿಸ್ಲಿ. ಈಗ ನಡೀತಿರೋ ಬಜೆಟ್ನಲ್ಲಿ ಹಾಸನ ಯೂನಿವರ್ಸಿಟಿ ಭದ್ರ ಅಂತ ಘೋಷಣೆ ಮಾಡಲಿ.
ಜೇನುಗಿರಿ ಇದು ನಿಮ್ಮ ದನಿ.